ಧರ್ಮಸ್ಥಳ ಗ್ರಾಮದಲ್ಲಿನ ಪ್ರಕರಣಗಳ ಸಂಬಂಧ ಎಸ್ಐಟಿ ಸಮರ್ಪಕ ತನಿಖೆ ನಡೆಸಿ ಸತ್ಯಾಸತ್ಯತೆ ಹೊರತರಲು ಮುಂದಾಗಬೇಕು ಎಂದು ಪ್ರೊಫೆಸರ್ ಎಂಡಿ ನಂಜುಂಡಸ್ವಾಮಿ ವಿಚಾರ ವೇದಿಕೆಯ ರಾಜ್ಯ ಸಂಚಾಲಕ ಹಲ್ಲಿಗೇರಿ ಶಿವರಾಮು ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಲ್ಲಿನ ಪ್ರಬಲರು ಸ್ಥಳೀಯರನ್ನು ಕೊಂದು ಒಕ್ಕಲೆಬ್ಬಿಸುವ ಮೂಲಕ ಭೂಮಿ ಲಪಟಾಯಿಸುತ್ತಿದ್ದಾರೆ ಎಂದು ದೂರಿದರು. ಎಸ್ಐಟಿ ತನಿಖೆ ನಡೆಯುವ ವೇಳೆ ಕೆಲವರು ಕೋಮು ಸಂಘರ್ಷ ಸೃಷ್ಟಿ ಮಾಡುತ್ತಿದ್ದು, ಅಂತವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು.
ಸುಮಾರು 4 ದಶಕಗಳ ಕಾಲ ಧರ್ಮಸ್ಥಳದಲ್ಲಿ ನಡೆದಿರುವ ಎಲ್ಲ ಘಟನೆಗಳು ಕೂಡ ಅಲ್ಲಲ್ಲೇ ಮುಚ್ಚೋಯ್ತವೆ, ಸಾಕ್ಷಿ ಇಲ್ದೇನೆ ಸಾಕ್ಷಿ ಇಲ್ದೇನೆ ಅಂತಾರೆ. ಹೀಗೆ ಆಗಿ ಅನೇಕ ಅತ್ಯಾಚಾರಗಳು, ಕೊಲೆಗಳು, ಭೂಮಿಗಾಗಿ, ಹೆಣ್ಣಿಗಾಗಿ, ಹೊನ್ನಿಗಾಗಿ ಅನೇಕ ಘಟನೆಗಳು ನಡೆದರೂ ಕೂಡ ಇದುವರೆಗೂ ಯಾವುದೇ ತನಿಖಾ ಸಂಸ್ಥೆ, ಈ CBI ಆಗಲಿ ಅಥವಾ SITಗಳಾಗಲಿ ಇಷ್ಟುವರೆಗೆ ನಡ್ಕೊಂಡು ಬಂದವು, ಯಾವೂ ಕೂಡ ಸಾಬೀತುಪಡಿಸೋಕ್ಕಾಗಲಿಲ್ಲ. ಕೊನೆಗೆ CBI ಮಾತ್ರ ಒಂದು ಸೌಜನ್ಯ ಕೊಲೆ ಕೇಸ್ನಲ್ಲಿ ಇದು ನಿರಪರಾಧಿ ಹುಡುಗ, ಇವನೇನು ಇದರಲ್ಲಿ ಪಾತ್ರ ಇಲ್ಲ ಅಂತೇಳಿ ಜಡ್ಜ್ಮೆಂಟ್ ಕೊಡ್ತದೆ. ಆದರೆ ಅದು ಕೂಡ ಮತ್ತೆ ಅದು ತನಿಖೆಗೆ ರಾಜ್ಯ ಸರ್ಕಾರ ಆಗಲಿ ಯಾವುದು ಕೈಗೊಳ್ಳೋದಿಲ್ಲ. ಈಗ ಏನೋ ಒಂದು ರೀತಿ ಒಂದು ಶಕ್ತಿಯಾಗಿ ಸೌಜನ್ಯ ಎಲ್ಲ ಹೋರಾಟಗಾರರಿಗೆ ಶಕ್ತಿ ತುಂಬಿ ಎಲ್ಲ ಹೋರಾಟಗಾರರು ಒಂದು ಏನೋ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಲಾಗಿ ಅಲ್ಲಿ ನಡೆದು ಫಸ್ಟು ಸ್ಟಾರ್ಟ್ ಮಾಡಿದವರೇ ಹಿಂದೂ ಸಂಘಟನೆಗಳ ಮುಖಂಡರು. ಹಿಂದೂ ಸಂಘಟನೆಗಳ ಮುಖಂಡರು ಸ್ಟಾರ್ಟ್ ಮಾಡಿ ಅದ್ರ ವಿರುದ್ಧ ಹೋರಾಟ ಮಾಡಿ ದೊಡ್ಡ ಮಟ್ಟದಲ್ಲಿ ಒಂದು ಚಳುವಳಿಯನ್ನು ಕಟ್ತಾರೆ. ಅಲ್ಲಿ ದಶಕಗಳ ಕಾಲ ಚಳುವಳಿಯನ್ನು ಮಾಡ್ತಾರೆ. ಆದರೆ ಆ ಚಳುವಳಿಗೆ ಯಾರೂ ಹಿಂದೆ ಕೊಡೋದಿಲ್ಲ BJPಯವರು. ಈಗ ಅದೇ ಹಿಂದೂ ಸಂಘಟನೆಗಳು ಹೋರಾಟ ಮಾಡಿ ಯೂಟ್ಯೂಬರ್ಸ್ ಅವರೆಲ್ಲ ಇದು ಮಾಡಿದ್ರೆ ಆ ಯೂಟ್ಯೂಬರ್ಸ್ ಮೇಲೆ ಹೋಗಿ ಗಲಾಟೆ ಮಾಡ್ತಾರೆ, ಎಲ್ಲ ಹೊಡೆತ ಮತ್ತು ಮರಣಾಂತಿಕ ಹಲ್ಲೆಗಳನ್ನು ಮಾಡಿದ್ರೂ ಕೂಡ ಎಲ್ಲ ಮಾಧ್ಯಮದವರು ಒಂದು ಅವ್ರೇನು ಯಾವ ಇದಕ್ಕೋಸ್ಕರ ಸುಮ್ಮನೆ ಇದ್ದಾರೋ ಅಂತ ಗೊತ್ತಾಗಲಿಲ್ಲ. ಇತ್ತೀಚೆಗೆ ಎಲ್ಲರೂ ಅವರೇ ಬೆಂಬಲ ಕೊಟ್ಟು ಮಾಧ್ಯಮದಲ್ಲಿ ಪ್ರಕಟಣೆ ಮಾಡ್ತಾರೆ. ಆದರೆ ರಾಜಕೀಯ ಪಕ್ಷದವರಂತೂ ಸುಮ್ಮನೆ ಇದ್ದರು. ಕೊನೆಗೆ SIT ಎಲ್ಲ ಹೋರಾಟದಿಂದ SIT ರಚನೆ ಆಯಿತು. SIT ರಚನೆಯಾಗಿ ಏನೋ ಒಂದು ಪ್ರಣಬ್ ಮೊಹಂತಿಯವರ ನಾಯಕತ್ವದಲ್ಲಿ ಒಂದು ಏನೋ ಒಂದು ಈ ದೇಶದಲ್ಲಿ ಒಂದು ಆ ಭಾಗದ ಜನರ ಅಭಿಪ್ರಾಯ ಸತ್ಯ ಏನದೆ ಅಂತ ಹೊರ ತೆಗಿತಾರೆ ಅಂತ ಇಡೀ ಸಮುದಾಯ ಕಾಯ್ತಾ ಇದೆ. ಇಂಥ ಸಂದರ್ಭದಲ್ಲಿ ಅದಕ್ಕೆ ಕೋಮು ಸಂಘರ್ಷವನ್ನು ಉಂಟು ಮಾಡೋದಕ್ಕೆ BJPಯ ಕೆಲವು ನಾಯಕರುಗಳು ಪ್ರಯತ್ನ ಪಡ್ತಾರೆ. ಹಂಗಾಗಿ ಅದನ್ನು ಖಂಡಿಸೋದಕ್ಕೋಸ್ಕರ ಮತ್ತು ಸಾರ್ವಜನಿಕರು ಈ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಬೇಕು. ಆ ಸತ್ಯ ಏನು ಅಂತ ಈಚೆ ಬರುವವರೆಗೂ ನಾವು ಯಾವುದೇ ಗೊಂದಲ ಗಲಾಟೆಗಳಿಗೆ ಹೋಗದೇ ಅದನ್ನು ಸೂಕ್ಷ್ಮವಾಗಿ ಗಮನಿಸ್ತಾ ಅದನ್ನು ನೇರ ಸತ್ಯ ಮತ್ತು ವೈಚಾರಿಕವಾಗಿ ಅದು ತನಿಖೆಯಾಗಿ ಅದು ಈಚೆಗೆ ಬರಲಿ ಅಂತ ನಾವೆಲ್ಲರೂ ಕನಸು ಕಾಣಬೇಕಾಗಿದೆ.
ಗೋಷ್ಠಿಯಲ್ಲಿ ಜಿಲ್ಲಾ ಸಂಚಾಲಕ ಬೋರಲಿಂಗೇಗೌಡ, ತಾಲೂಕು ಸಂಚಾಲಕ ದೊರೆಸ್ವಾಮಿ ಇದ್ದರು.